ನಿಮ್ಮ ತಂದೆ ತಾಯಿಯವ್ರ ಬಗ್ಗೆ ಯಾವಾಗಲೂ ಕಾಳಜಿಯನ್ನು ವಹಿಸಿ. There are only two people in the world who will care for you, and it is just your father and mother, nobody else. ನಿಮಗೆ ಅನ್ಕೋಬೋದು, ಇಲ್ಲ ಅವ್ನು ಯಾವನೋ ನನಗೆ ಇವಾಗ ಸಿಕ್ಕವನೇ, ಅವ್ನು ನನಗೆ ಫುಲ್ಲು ಲವ್ ಮಾಡ್ತೀನಿ ಅಂತ ಹೇಳ್ತವನೆ, ನಿನಗೆ ಅದನ್ನು ಕೊಡಿಸ್ತೀನಿ ಚಿನ್ನ, ಇದನ್ನು ಕೊಡಿಸ್ತೀನಿ ಚಿನ್ನ ಅಂತಾನೆ. ಯಾವನು ಏನೂ ಇಲ್ಲ. ನಮ್ಮ ತಂದೆ, ನಮ್ಮ ತಾಯಿ, ಅವಳು 9 ತಿಂಗಳು ನಿನ್ನ ಹೊಟ್ಟೆಲಿ ಹಾಕೊಂಡು ಅವಳು ಬೆಳೆಸೋಳೆ. ಅವಳು 9 ತಿಂಗಳು ಅವಳು ಊಟನ ನೀನು ತಿಂದಿದ್ಯಾ, ಮರಿಬೇಡ ಅದನ್ನ, ಯಾವತ್ತೂ ಮರಿಬೇಡಿ ಅದನ್ನ. She has given 9 months of her life to you. She has given her life to you.
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ಅಂಥವ್ರು ನಿಮಗೆ ಕೆಟ್ಟದ್ದು ಹೆಂಗ್ ಬಯಸಕ್ಕೆ ಸಾಧ್ಯ ರೀ? ನಿಮ್ಮ ತಂದೆ 30 ವರ್ಷ ಅವನ ಕನಸು, ಅವನ ಆಸೆ, ಅವನ ಆಕಾಂಕ್ಷೆ, ಅವನ ಹೊಸ ಬಟ್ಟೆ ಬಿಟ್ಟು ನಿಮಗೆಲ್ಲ ತಂದು ಕೊಟ್ಟವನೇ ಅವನು. ಇಲ್ಲಪ್ಪ, ನನ್ನ ಮಗಳಿಗೆ, ನನ್ನ ಮಗಂಗೆ ಇವತ್ತು ಪೆನ್ ಬೇಕಾ ಆಯಿತು, ಇವು ಬಟ್ಟೆ ಬೇಕಾ ಆಯಿತು, ನನಗೆ ಬೇಡ, ನಾನು ಅರ್ಕ ಅರ್ಕ ಬಟ್ಟೆ ಹಾಕಂತೀನಿ, ಆದರೆ ನನ್ನ ಮಕ್ಳಿಗೆ ಚೆನ್ನಾಗಿರಲಿ, ಅವ್ರು ಒಳ್ಳೆ ಶಾಲೆಯಲ್ಲಿ ಓದಲಿ ಅಂತ ಹೇಳಿ ಅವರು ನಿಮಗೆ ಸಾಕಿದ್ದಾರೆ. ಅವ್ರ ಬಗ್ಗೆ ದಯವಿಟ್ಟು ಯಾವತ್ತು ಯಾವತ್ತೂ ಅವ್ರನ್ನ ಕಡೆಗಣಿಸ್ಬೇಡಿ. ನೀನು ಏನೇ ಆಗಿರ್ಬೋದು, ನೀನು ನಾಳೆ ನೀನು ದೊಡ್ಡ, whoever you may become, whoever you are, but it is all because of your parents. ಅವ್ರು ಇರಲಿಲ್ಲ ಅಂದರೆ ನೀನು ತೃಣಕ್ಕೆ ಸಮಾನ, ನೀನು ನೀ ಇರ್ತಾನೆ ಇರಲಿಲ್ಲ ನೀನು. ಅದನ್ನು ಯಾವತ್ತೂ ಮರಿಬೇಡಿ. ನಿಮಗೆ ಯಾವಾಗಾದರೂ ಏನೋ ಇಲ್ಲ, ನನಗೆ ದೊಡ್ಡ ಕಷ್ಟ, ನನಗೆ ದೊಡ್ಡ ನೋವು, ನನಗೆ ತಲೆನೋವು, ಅದು ಇದು ಅಂತ ಅನ್ಸಿದ್ರೆ ಒಂದು 2 ನಿಮಿಷ ನಿಮ್ಮ ತಾಯಿ ಬಗ್ಗೆ, ನಿಮ್ಮ ತಂದೆ ಬಗ್ಗೆ ಯೋಚನೆ ಮಾಡಿ. 2 ನಿಮಿಷ ನಿಮ್ಮ ಮನಸ್ಸಿಗೆ ಖಂಡಿತವಾಗ್ಲೂ ನೆಮ್ಮದಿ ಸಿಗುತ್ತೆ. ಆ ತಾಯಿ ಹತ್ರ ಆ ಶಕ್ತಿ ಇದೆ, ಆ ತಂದೆ ಹತ್ರ ಆ ಶಕ್ತಿ ಇದೆ. ಅದನ್ನ ನೀವು ಯಾವತ್ತೂ ಮರಿಬೇಡಿ. ಯಾಕಂದ್ರೆ ನಾನು ನನ್ನ in our field of work we see this. ತಂದೆಯವ್ರನ್ನ ತಾಯಿಯವ್ರನ್ನ ಮನೆಯಿಂದ ಆಚೆ ಹಾಕೋದು, ಯಾವನೋ ಮೂರನೇ ಅವನು ಬಂದರು ಅಂತ ಹೇಳಿ ಅವರಿಬ್ಬರನ್ನ ಕಡೆಗಣಿಸೋದು. ದಯವಿಟ್ಟು ಅದನ್ನ ಯಾವತ್ತೂ ಮಾಡಕ್ ಹೋಗ್ಬೇಡಿ. ನಾವೆಲ್ಲ ಇರೋದು ಅವರಿಂದಾನೆ. ನಾವು ಅವ್ರು ಇರೋ ತನಕ, ಅವ್ರು ಹೋಗಾದ್ಮೇಲೂ ಕೂಡ ಅವ್ರಿಗೆ ಚಿರಋಣಿಯಾಗಿರ್ಬೇಕು. We should always be thankful to. So this is the final point I always, ತಂದೆ ತಾಯಿಯವ್ರ ಬಗ್ಗೆ ಯಾವಾಗಲೂ ಹೇಳ್ತೀನಿ, ಯಾವತ್ತೂ ಮರಿಬೇಡಿ. ಸೊ ಈ 5 ಪಾಯಿಂಟ್ ಜೊತೆ ಈ ಒಂದು DMR institute ಏನಿದೆ, ಅನುಭವ ಮಂಟಪ ಥರ ಆಗಲಿ. ಯಾಕಂದ್ರೆ ಒಂದು ಅನುಭವ ಮಂಟಪದಲ್ಲಿ ಏನಾಗ್ತಾ ಇತ್ತು, ಎಲ್ಲರೂ ಸೇರ್ತಾ ಇದ್ರು, ಡಿಸ್ಕಷನ್ ಆಗೋದು, and we got one of the most Societal changing literature from that Anubhava Mantapa. ನಮ್ಮ ಸಮಾಜವನ್ನೇ ಒಂದು ಹೊಸ ದಿಕ್ಕಿಗೆ ಕರೆದೊಯ್ದಂತಹ ಸಾಹಿತ್ಯವನ್ನ ನಮ್ಮ ಅನುಭವ ಮಂಟಪ ಕೊಡ್ತು. ಅದೇ ರೀತಿ ಈ ಒಂದು DMR institute ಕೂಡ ನಮ್ಮ ಕೋಲಾರ್ಗೆ, ನಮ್ಮ ಸಮಾಜಕ್ಕೆ ಒಂದು ಒಳ್ಳೆಯ ಹೊಸ ದಿಕ್ಸೂಚಿಯನ್ನ ಕೊಡಲಿ.